ಶರವ, ನಾನು ಇನ್ನೊಂದೆರಡು ದಿವಸ ಇಲ್ಲೇ ಇರ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಅಲ್ಲೇ ನಿಮ್ಮ ಮಾವಗ ಆರಾಮಿಲ್ಲ ಅಂತವ. ನೋಡು ನಂದೆಂಥ ಪರಿಸ್ಥಿತಿ. ಹಾಂ, ಇಲ್ಲೇ ಮಗಗೆ ಆರಾಮಿಲ್ಲ, ಮಗನ ಕಡೆ ಒಂದು 4 ದಿವಸ ಇದ್ದು ಹೋದ್ರಾತಂತ ಹೇಳಿ ಬಂದೆ. ಇದಕ್ಕಿದ್ದಂಗೆ ಅವ್ರಿಗೆ ಆರಾಮಿಲ್ಲ ಅಂತಂತ ಹೇಳಿ ಫೋನ್ ಬಂದೈತಿ. ಮೊದಲ ಆರಾಮಿರಲಿಲ್ಲ, ಆದ್ರೆ ಈಗ ಇನ್ನೂ ಆರಾಮಿಲ್ಲ ಅಂತ ಹೇಳಿ ಬಂದೈತ್ವ. ಏನು ಮಾಡೋದು ಹೇಳು, ಹೌದಲ್ಲ?
ಅತ್ತಿರಿ, ನೀವೇನು ಚಿಂತೆ ಮಾಡಬೇಡ್ರಿ, ಮಾವಾರ ಆರಾಮ ಆಕಾರಿ. ನೀವು ಈಗ ಹೋಗ್ಬಿಡ್ರಿ.
ಅದವ, ನಾನು ಈಗ ಹೋಗ್ಬಿಡ್ತೇನಂತ ನನ್ನ ಮಗಗೆ ಹೇಳಿ ಹೋಕ್ಕೇನೆ.
ಪ್ರೀತಿ ಸತೀಶಗ ಫೋನ್ ಮಾಡ್ಯಾಳ್ರಿ, ಇನ್ನೇನು ಬರ್ತಾನ, ಅವನ ಜೋಡಿ ಹೋಗುವಂತೆ ತಗೋರಿ.
ಅಥವಾ ಹಂಗಾರ ಬರಲಿ, ಅಲ್ಲಿ ತನಕ ನನ್ನ ಮಗನ ಜೋಡಿ ಮಾತಾಡಿ ಹೋಕ್ಕೇನಂತ. ನಿಮ್ಮ ಮಾವ ಹೆಂಗಂದ್ರ ನಾನಿದ್ರ ಚಂದಗಿ ಗುಳಿಗೆ ಅದು ತೊಗೊಂತಾರ, ನಾನಿಲ್ಲ ಅಂತಂದ ಕೂಡಲೇ ಏನು ತೊಗೊಳಕ ಹೋಗಂಗಿಲ್ಲ. ಅಲ್ಲೇ ನನ್ನ ಮಗನೂ ತಂದು ಕೊಡ್ತಾನ, ಎಲ್ಲರೂ ನೋಡ್ಕೊಂತಾರ, ನನ್ನ ಮಗ ಸೊಸಿ ಚಂದಾಗ ನೋಡ್ಕೊಂತಾರ. ಆದ್ರೂ ಯಾಕೆ ಹಿಂಗಾತ ಏನೋ ನನಗೆ ಅದ ವಿಚಿತ್ರ ಅನ್ಸಾತೈತಿ. ಇರ್ಲಿ ತಗೋ, ಹೋಗಿ ಬರ್ತೇನಂತ. ಹಂಗೇನಾರ ಏನೂ ತ್ರಾಸಿಲ್ಲ ಅಂತ ಅಂದ್ರೆ ಚಲೋನ ಆಕೈತಿ. ವಸೀತಾ ನೋಡುವ, ನಿಮ್ಮ ಮನ್ಯಾಗ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಏನ ಭಾಳ ಜಗಳ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರನ ಜೀವನವ. ಒಬ್ರ ಮೇಲೆ ಒಬ್ರು ಅಪವಾದ ಹಾಕೊಂತ ಹೋದ್ರೆ ಜೀವನ ನಡೆಯೋಂಗಿಲ್ಲ. ಮನಿ ಏಳ್ಗೆ ಆಗ್ಬೇಕಂತ ಅಂದ್ರೆ ಮನ್ಯಾಗಿಂದ ಸೊಸೆಂದ್ರು ಅವ್ರ ನಡವಳಿಕೆ ಮುಖ್ಯ. ಹ್ಞೂ ರೀ ಅಜ್ಜಿ, ನಾ ಏನು ಹಂಗಿದು ಮಾಡೋಂಗಿಲ್ಲ ತಗೋರಿ, ಎಲ್ಲ ಹೊಂದ್ಕೊಂಡು ಹೋಗ್ತೇನೆ. ಅಜ್ಜಿ ಬರೀ ಸುಳ್ಳು ಹೇಳ್ತಾಳ್ರಿ ಆಕಿ, ನಮ್ಮ ಜೋಡಿ ಜಗಳ ಮಾಡೋದೊಂದ ಕೆಲಸ ರೀ. ಇರ್ಲಿ ತಗೋವ, ನೀನು ದೊಡ್ಡ ಸೊಸಿ ಒಂದಿಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಆಕೀಗ ಏನು ಸರಿ ಏನು ತಪ್ಪು ಅಂತಂದು ಹೇಳಿ ತಿಳಿಸಿ ಹೇಳು. ಹಾಂ, ನೀನು ಹಂಗ ಇದು ಮಾಡಕ್ಕೆ ಹೋಗಬೇಡ. ನಂಗೆ ಖರೇನವ, ಇದೊಂದು ದೊಡ್ಡ ಸಂಕಟ ಆಗ್ಬಿಟ್ಟೈತೆ ನೋಡು. ಅಲ್ಲೇ ಗಂಡಗೆ ಆರಾಮಿಲ್ಲ, ಈ ಕಡೆ ಮಗ್ಗ ಆರಾಮಿಲ್ಲ. ಮಗನ ಕಡೆ ಇರೋಣ ಅಂತ ಹೇಳಿ ಬಂದೆ, ನೋಡಿದ್ರ ಹಿಂಗೆ ಬಂದ್ಬಿಟ್ಟೈತಿ. ಏನು ಮಾಡೋದು? ಹಾಂ, ನೀನು ಒಂದು ಜವಾಬ್ದಾರಿ ತೊಗೋಬೇಕುವ.
ಹ್ಞೂ ರೀ ಅತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ, ನಾವು ಅದೇ ತಗೋರಿ, ನಾವೆಲ್ಲ ನೋಡ್ಕೊಂತೇವ್ರಿ ಅವ್ರನ್ನ.
ಸೀತಾ, ನಾ ಹೇಳಿದಿಷ್ಟು ನೆನಪೈತಿಲ್ವಾ ನಿಂಗೆ? ಹ್ಞೂ ರೀ ಅಜ್ಜಿ, ನನಗೆ ನೆನಪೈತ್ರಿ. ನಾನು ನಮ್ಮ ಮಾವಾರಿಗೆಲ್ಲ ಚಂದ ನೋಡ್ಕೊಂತೇನೆ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ. ಏನ ಏನವ, ನಿಮ್ಮ ಮನ್ಯಾಗ ಒಂದು ದೊಡ್ಡ ಹಣಗಲಿ ಎದ್ಬಿಟ್ಟೈತಿ, ನೀನ್ ಮೇಲೆ ಆಕಿ ಮೇಲೆ ಅನ್ಕೊಂತ ಜಗಳ ಮಾಡ್ಕೊಂತನ ಹೊಂಟಿರಿ. ಒಂದಿಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ. ಮನಿ ಅನ್ನೋದು ಮನಿ ಹೆಣ್ಮಕ್ಳ ಮೇಲೆ ನಿಂತಿರ್ತೈತಿ. ಜಗಳ ಅದು ಮಾಡಿ ಮನಿ ಮರ್ಯಾದಿನ ಬೀದಿಗೆ ತರಬೇಡ್ರಿ. ಹ್ಞೂ ರೀ ಅಜ್ಜಿ.
ಅತ್ತಿರಿ, ನೀವು ಅವ್ರ ಹತ್ರ ಮಾತಾಡ್ತೀರಿ, ನಾನು ಹಂಗ ಹೋಗಿ ಪ್ರೀತಿನ ಕರ್ಕೊಂಡು ಹೋಗಿ ಮಾವಾರ್ಗ ಒಂದಿಟ್ಟು ಹಣ್ಣದು ತಗೊಂಬರ್ತೇನ್ರಿ. ಆಮೇಲೆ ಹುಡುಗರ್ಗ ಏನಾರ ತಿನ್ನಿಸ್ ತಗೊಂಬರ್ತೇನೆ ತಗೋರಿ.
ಏನು ಬ್ಯಾಡ್ ಬಿಡುವ, ಏನು ತೊಗೊಂಡು ಹೋಗೋ ಮನಸ್ಸಿಲ್ಲ, ಅಲ್ಲೆಲ್ಲ ತಂದಿಟ್ಟಿರ್ತಾರ.
ಹಂಗೆಂಗ ಆಕೈತ್ರಿ ಅತ್ತಿ, ಮಾವಾರ್ಗ ಆರಾಮಿಲ್ಲ ಅಂತಂದ್ ಕೂಡ್ಲೆ ಎಲ್ಲಾರು ಆದ್ರೊಳಗ ಇರ್ತಾರ, ಟೆನ್ಷನ್ ಒಳಗ. ನೀವು ಒಂದಿಟ್ಟು ಇಲ್ಲಿ ತಗೊಂಡೋದ್ರ ಪಾಪ ಮಾವಾರು ಹಣ್ಣದು ತಿಂತಾರ, ಹುಡುಗರು ಏನಾರ ತಿನ್ನಿಸ್ ತಿಂತಾರ.
ಆತ್ ತಗೋ, ಏನು ತರ್ತೀಯ ತಗೊಂಬ.
ಪ್ರೀತಿ ಬಾವ, ನನ್ನ ಜೋಡಿ ಹೋಗಿ ಹಣ್ಣು ತಿನಿಸು ಏನಾರ ತಗೊಂಬರ್ನಂತ ಮನಿಗೆ ಹಾಕೋ.
ಹ್ಞೂ ರೀತಿ ಬಂದಿರಿ. ನೋಡುವ ಪ್ರೀತಿ, ಮನಿ ಜವಾಬ್ದಾರಿ ನಿನ್ನ ಮೇಲೆ ಜಾಸ್ತಿ ಇರ್ತೈತಿ. ಯಾವಾಗಲೂ ಹಿರೇ ಸೊಸಿಗ ಜಾಸ್ತಿ ಇರೋದು. ಆಕಿ ಏನಾರ ಮಾಡಿದ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲಿಯಾವ. ಹ್ಞೂ ರೀ ಅಜ್ಜಿ. ಸೀತಾ ನಡಿವ, ನಿಮ್ಮ ಮಾವನ ಹತ್ರ ಹೋಗಿ ಒಂದಿಟ್ಟು ಮಾತಾಡಿ ಬರ್ತೇನಂತ. ಅಷ್ಟೊತ್ತಿಗೆ ಈಕಿ ಗಂಡ ಬರ್ತಾನ ಸತೀಶ, ಊರಿಗೆ ಹೋಗ್ತೇನೆ. ಅಜ್ಜಿ, ನಿಮ್ಗೇನಾರ ಚಾದು ಮಾಡ್ಕೊಡ್ಲೇನ್ರಿ? ಏನು ಬೇಡವಾ, ಯಾಕ ಮನ್ಸಿಗೆ ಸಮಾಧಾನ ಇಲ್ಲ, ಮೊದ್ಲು ಊರಿಗೆ ಹೋಗ್ತೇನ. ಅಲ್ರಿ ಅಜ್ಜಿ, ಹಂಗಲ್ರಿ, ಒಂದಿಟ್ಟು ಚಾದು ಕುಡಿದ್ರೆ ಮನ್ಸಿಗೆ ಸಮಾಧಾನ ಆಕಿತ್ತೇನ ಅಂತ. ಬೇಡವಾ, ಹೋಗಿ ನಿಮ್ಮ ಅಜ್ಜಿಗೆ ಏನಾಗೈತೆ ಅಂತ ಹೇಳಿ ನೋಡೋ ತನಕ ನಂಗೇನು ಹೋಗಂಗಿಲ್ಲ, ಮೊದಲು ಹೋಗ್ತೇನ್ವಾ. ಬರೀ ಈಗ ಇಲ್ಲೊಂದ ಚಿಂತೆ ಆಕಿತ್ತು, ಇಲ್ಲಿದ್ರ ಅಲ್ಲಿ ಚಿಂತೆ, ಅಲ್ಲಿದ್ರ ಇಲ್ಲಿ ಚಿಂತೆ. ಇಂಥ ಪರಿಸ್ಥಿತಿ ಯಾರಿಗೂ ಬೇಡವಾ. ಈ ಕಡೆ ಮಗನ ಕಡೆ ನೋಡೋದ, ಆ ಕಡೆ ಗಂಡನ ಕಡೆ ನೋಡೋದ. ಮಾವಂದು ಚಿಂತೆ ನೀವೇನು ಮಾಡಬೇಡ್ರಿ ಅಜ್ಜಿ, ನಾವು ಅದೇ ತಗೋರಿ, ನಾವೆಲ್ಲ ನೋಡ್ಕೊಂತೀವಿ. ಅಜ್ಜರ್ಗೂ ಏನು ಆಗಿರೋಂಗಿಲ್ಲ, ಅವರು ಆರಾಮಿರ್ತಾರ್ರಿ. ನಿನ್ನ ಬಾಯಿ ಹರಕಿಂದ ಅಷ್ಟಾದ್ರೆ ಸಾಕುವ. ನಡಿವ, ನಾನು ಹೋಗೋನ ಹತ್ರ ಮಾತಾಡಿ ಊರಿಗೆ ಹೋಗ್ತೇನಂತ. ನೋಡ ಹೆಂಗ ನಮ್ಮ ಪ್ಲಾನ್ ಸಕ್ಸಸ್ ಆತಿಲ್ಲ? ಹೌದಲ್ ಮಮ್ಮಿ, ನೀ ಏನು ಅನ್ಕೊಳಕತ್ತಿ ಎಲ್ಲ ಆಗಾಕತ್ತೈತಿ ನೋಡು.
ಈಗ ಜಾಸ್ತಿ ಏನು ಮಾತಾಡಕದು ಹೋಗ್ಬೇಡ. ಮೊದ್ಲು ನಿಮ್ಮ ಅತ್ತೆಯನ್ನ ತರ್ಬೇಕನ್ನಕತ್ತಾರಲ್ಲ, ಹೋಗಿ ಕೊಡ್ಸ್ಕೊಂಬಾ, ಆಮೇಲೆ ಬರೋಷ್ಟ್ರೊಳಗೆ ಹೊಂಟ್ ನಿಂತಿರ್ತಾರ. ನಡಿ ಮಮ್ಮಿ, ನೀನು ಬಾ ನನ್ನ ಜೋಡಿ. ನಡಿವ, ನಾನಾರ ಏನು ಮಾಡ್ಲಿ, ಮನ್ಯಾಗ ಕುಂತ ಹೋದಲ್ಲ. ಸೀತಾ, ಯಾಕ ನಿಮ್ಮ ಮಾವ ಮಕ್ಕೊಂಡಂಗದಾನವ? ಇರ್ಲಿ ತಗೋ, ಅಲ್ಲೇ ಹೊರಗೆ ಕುಂತಿರ್ತಾನಂತ, ಸತೀಶ್ ಬಂದ್ಮೇಲೆ ಹೊಕ್ಕೇನ್. ತಡೀರಿ ಅಜ್ಜಿ, ಎಬ್ಸ್ತೇನೆ ಮಾವಾರ್ನ. ಬ್ಯಾಡ್ ಬಿಡುವ, ಮಕ್ಕೊಂಡನ, ಗುಳಿಗಿಗ ನಿದ್ದೆ ಹತ್ತಾವ ಕಾಣ್ತತಿ. ಎದ್ದ ಮೇಲೆ ಹೇಳು ನಾ ಊರಿಗೆ ಹೋಗೇನಂತ ಹೇಳಿ. ಹಾಂ, ಒಂದ ಪಟ್ಟಿಗೆ ಅಪ್ಪಗ ಆರಾಮಿಲ್ಲ ಅಂತೇಳಿ ಹೇಳಕ್ ಹೋಗ್ಬೇಡ, ಹಿಂಗ ಹಗುರ್ಕ ಸುಧಾರಿಸ್ಕೊಂಡು ಹೇಳೇನ. ಇಲ್ರಿ ಅಜ್ಜಿ, ಈಗ ನೀವು ಹೇಳೋದಕ್ಕೂ ನಾ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಆಕೇತಿ. ನಾನು ಎಬ್ಸ್ತೇನಿ, ನೀವು ಹೇಳೇ ಹೋಗ್ರಿ. ಯಾಕಂದ್ರ ನೀವು ಹೇಳಿದ್ರೆ ಅಷ್ಟೇ ಟೆನ್ಷನ್ ಆಗಂಗಿಲ್ಲ ಅವ್ರು. ನೀವು ಹೇಳಾರ್ದಂಗೆ ಹೋಗ್ಬಿಟ್ರೆ ನಾವು ಹೇಳಿದ ಕೂಡಲೇ ಗಾಬರಿ ಆಕಾರ. ಯಾಕಂದ್ರ ನಮ್ಮ ದೊಡ್ಡವ ಹೇಳಾರ್ದಂಗೆ ಹೋಗ್ಬಿಟ್ಟಾಳ, ಏನೋ ಭಾಳ ದೊಡ್ಡ ಪ್ರಾಬ್ಲಮ್ ಆಗೈತೆ ಅಂತ ತಿಕ್ಕೊಂತಾರ. ಅದು ಖರೆ ಬಿಡುವ. ಹಂಗಾರ ಎಬ್ಸಿ ಮಾತಾಡ್ ಹೋಕ್ಕೇನ್ ತಗೋ. ಯಪ್ಪ ಗೊಡಪ್ಪ, ಅಪ್ಪ ಮಗನ.
ದೊಡವ, ನೀನು ಏನು ದೊಡವ?
ಏನಿಲ್ಪ, ನಿನ್ನ ಹತ್ರ ಒಂದಿಟ್ಟು ಮಾತಾಡ್ಬೇಕಿತ್ತು.
ಹೌದು ದೊಡವ, ಏನ? ಕುಂದ್ರ ಬಾಯ್ಲೆ.
ಇಲ್ಪ, ಕುಂದ್ರ ಅಷ್ಟು ಟೈಮ್ ಎಲ್ಲ ಇಲ್ಲ. ಅದು ನೀ ಏನು ಗಾಬರಿ ಆಗಕ್ಕೆ ಹೋಗ್ಬೇಡ.
ಏನು ದೊಡವ, ಏನು ಹಿಂಗೆ ಹೇಳಾಕತ್ತಿದ್ದಿ?
ಏನಿಲ್ಪ, ಅದು ನಿಮ್ಮ ದೊಡ್ಡಪ್ಪಗ ಒಂದಿಟ್ಟು ಆರಾಮಿಲ್ಲ ಅಂತ ಅದಕ್ಕೆ ಫೋನ್ ಬಂದಿತ್ತು, ಈಗ ಹೊಂಟೇನಿ.
ಹೌದು ದೊಡವ, ನಾನು ಬರ್ತೇನೆ ಇರು.
ಬೇಡಪ್ಪ ಯಪ್ಪ, ಮೊದ್ಲ ನಿಂಗೆ ಆರಾಮಿಲ್ಲ, ಡಾಕ್ಟರ್ ರೆಸ್ಟ್ ತಗೊಳಕ್ ಹೇಳಾರ, ನೀ ರೆಸ್ಟ್ ತಗೋ. ನಾ ಹೋಗಿ ನಿಮ್ಮ ದೊಡ್ಡಪ್ಪಗೆ ಏನಾಗೈತೆ ಅಂತ ಹೇಳಿ ನೋಡಿ ನಿಂಗೆ ಫೋನ್ ಹಚ್ತಾನ.
ಯಾರು ಫೋನ್ ಮಾಡಿದ್ರಂತ ದೊಡವ?
ಅದು ನಿಮ್ಮ ಅಣ್ಣನ ಫೋನ್ ಮಾಡಿದ್ನಂತಪ್ಪ. ಅಂದ್ರೆ ನನ್ನ ಮೊಬೈಲ್ ಏನೋ ಹತ್ತಕತ್ತಿದ್ದಿಲ್ಲ ಅಂತ, ಹಾಗಾಗಿ ಈಕಿ ಶಾರಾವನ್ ಮೊಬೈಲಿಗೆ ಹಚ್ಚಿದ್ನಂತ.
ಹೌದೇನು ಬೇ, ಆತು ತಗೋ ದೊಡವ, ನೀವು ಹುಷಾರಿಲ್ಲೇ ಹೋಗ್ಬಾ. ಹೋದ ಕೂಡಲೇ ಏನಾಗೈತೆ ಅಂತ ಹೇಳಿ ಫೋನ್ ಹಚ್ಚು ಏನ.
ಹ್ಞೂ ಪಾಯಪ್ಪ, ನೀನು ಮನೆ ಕಡೆ ಹುಷಾರಿ. ಹಾಂ, ಮನ್ಯಾಗಿನ ಹೆಣ್ಮಕ್ಳು ಏನೇನೋ ಜಗಳ ಮಾಡ್ತಾವ ಅಂತ ಹೇಳಿ ಭಾಳ ತಲೆ ಒಳಗೆ ತಗೋಬೇಡ.
ಏನಿಲ್ಲ ತಗೋ ಬೇ ದೊಡಮ್ಮ, ನಾ ಎಲ್ಲ ನೋಡ್ಕೊಂತೇನಂತೆ, ಏನಿಲ್ಲ.
ಹ್ಞೂ ಪಾಯಪ್ಪ, ನನಗೆ ಅದ ಚಿಂತೆ ಹತ್ತಿತ್ತು ನೋಡು, ಏನ ಇಲ್ಲಿ ಸರಿ ಮಾಡ್ಬೇಕಂತ ಹೇಳಿ ಬಂದ್ರೆ ನಮ್ಮ ಮನಿದ ಹಂಗಾಗೈತಿ. ನೋಡ್ತೀನಿ ಹೋಗಿ ನಿಮ್ಮ ದೊಡ್ಡಪ್ಪ ಹೆಂಗದ ನೋಡ್ಕೊಂಡು ಹೊಳ್ಳಿ ಬರೋದಾದ್ರೆ ಬರ್ತೇನಂತ, ಇಲ್ಲಾಂದ್ರ ನೀನ ಬಂದ್ಬಿಡು ಇಷ್ಟನ್ನು ಕರ್ಕೊಂಡು.
ಹ್ಞೂ ದೊಡವ, ಹೆಂಗೆ ಹೊಂಟಿ ದೊಡವ?
ನಿನ್ನ ಮಗ ಸತೀಶ್ ಬರಾಕತ್ತಾನ ಬಿಡಾಕ.
ಹಂಗಾರ ಅವಂಗ ಎಲ್ಲ ದೊಡ್ಡಪ್ಪಗ ಚಂದಾಗಿ ತೋರ್ಸ್ಕೊಂಡು ನಾಳಿಲ್ಲ ನಾಡ್ದು ಬಾ ಅಂತ ಹೇಳು. ಇವತ್ತೇನು ಹೊಳ್ಳಿ ಬರಬೇಡ ಅಂತ ಹೇಳು ಅವಂಗ.
ಬ್ಯಾಡ್ ಬಿಡಪ್ಪ, ಅಲ್ಲೇ ಗಂಡ್ಮಕ್ಳು ಅದಾರ ನೋಡ್ಕೊಂತಾರ. ಇಲ್ಲೇ ನಿಂಗ ಅವ ಪಾಪ ರಾಮ ಕೆಲ್ಸಕ್ಕೆ ಹೋಗಾನ, ಇವನು ಸತೀಶ ಒಂದು ವಾರದ ಮೇಲೆ ಊರಿಗೆ ಅಂತ ಹೇಳಿ ಬಂದಾನ. ನಿನ್ ಜೋಡಿ ಏನೇನು ಬೇಕು ನೋಡ್ಕೊಂಡು ನಿಂಗೆ ಏನೇನು ಮಾಡಿಸ್ಬೇಕು ಎಲ್ಲ ಮಾಡಿಸ್ತಾನ. ಒಬ್ರು ಬೇಕಾ ಕರ್ಪ ಇಲ್ಲೇ ಇರ್ಲಿ. ಹಾಂ, ನಾ ಇವತ್ತು ಸಂಜೆಕರ ಇಲ್ಲ ನಾಳೆ ಮುಂಜಾನಾರ ಕಳಿಸ್ಕೊಟ್ಬಿಡ್ತೇನೆ.
ಹ್ಞೂ ದೊಡವ, ಏನಂತ ಹೇಳಿ ಫೋನ್ ಹಚ್ಚ.
ಆತ್ಪಾಯಪ್ಪ, ನೀ ಹುಷಾರಿ. ಹಾಂ, ಗುಳಿಗೆ ಅದು ಸರಿಯಾಗಿ ತಗೋ, ತಪ್ಸಕ್ಕದು ಹೋಗ್ಬೇಡ.
ಹ್ಞೂ ದೊಡವ.
ಭಾಳತನ ಅದು ಕುಂದ್ರದೆಲ್ಲ ಮಾಡಬೇಡ, ಒಂದಿಟ್ಟು ಮಕ್ಕೊಂಡ ರೆಸ್ಟ್ ತಗೋ.
ಹ್ಞೂ ದೊಡವ.
ಅದನ್ನ ನಿಂಗೆ ಹೇಳಿ ಹೋಗೋಣ ಅಂತ ಹೇಳಿ ಎಬ್ಸಿದೆ, ಮಕ್ಕೋಪ ಇನ್ನು.
ದೊಡವ, ನಂಗೆ ಯಾಕೋ ಜೀವನ ತಡಿವಲ್ದು.
ಹುಚ್ಚ, ಏನು ತ್ರಾಸಿಲ್ಲ ತಗೋ. ಹಂಗಿದ್ರೆ ಇಷ್ಟೊತ್ತಿಗ ಫೋನ್ ಮೇಲೆ ಫೋನ್ ಬರ್ತಿತ್ತಲ್ಲೇನ? ಅಷ್ಟ ಒಮ್ಮೆ ಸುದ್ದಿ ತಿಳಿಸಿ ಬರಾಕ್ ಹೇಳಾರ. ಅಂದ್ರ ನಿಮ್ಮ ದೊಡ್ಡಪ್ಪಗ ನಾ ಜೊತೆಗಿದ್ರ ಗುಳಿಗೆ ಅದು ಕರೆಕ್ಟಾಗಿ ತಗೊಂತಾರ, ಇಲ್ಲ ಅಂತ ಅಂದ್ರ ಬರೀ ಬರೀ ತಪ್ಪಿಸ್ತಾನವ. ಅದಕ್ಕೆ ಅವ್ರು ಯಾರಿಗೂ ಹೆದ್ರಂಗಿಲ್ಲ, ಅಂದ್ರ ಹೇಳಿದ ಮಾತ ಕೇಳಂಗಿಲ್ಪ. ನಾ ಹೇಳಿದ್ರ ಒಂದಿಟ್ಟು ತಗೊಂತಾರ, ಅದಕ್ಕೆ ಅಷ್ಟ, ಮತ್ತೇನಿಲ್ಲ.
ಹಂಗ ದೊಡವ, ಹಂಗಾರ ಹೋಬಾ. ಹಾಂ, ಫೋನ್ ಹಚ್ಚ ಹಂಗಾರ.
ಸೀತಾ, ಮನೆ ಕಡೆ ಹುಷಾರಿ. ಹಾಂ, ಹ್ಞೂ ರೀ ಅಜ್ಜಿ.
ಅಜ್ಜಿ.
ಯಪ್ಪ ಸತೀಶ, ಬಂದೇನಪ್ಪ, ಚಲೋನ ಆತ್ಪ. ಅದ ಹೊತ್ತಾತು, ಊರಿಗೆ ಹೋಗ್ಬೇಕು ಅನ್ಕೊಳಕತ್ತಿದ್ದೆ, ಬಂದು ಚಲೋ ಕೆಲಸ ಮಾಡಿದಿ.
ಅದೇ ಈಕಿ ನಮ್ಮ ಪ್ರೀತಿ ಫೋನ್ ಮಾಡಿದ್ಲ, ಹಿಂಗ ಅಜ್ಜಾರ್ಗ ಆರಾಮಿಲ್ರಿ, ಪಟ್ನ ಅಜ್ಜಿನ ಕರ್ಕೊಂಡು ಊರಿಗೆ ಹೋಗ್ಬರ್ಕು ಬರ್ರಿ ಅಂತ ಹೇಳಿ. ಅದಕ್ಕೆ ನಿಂತ ಕಾಲ್ ಮೇಲೆ ಬಂದು ನೋಡ್ಬೆ.
ಹೌದಪ್ಪ ಯಪ್ಪ, ನಿಮ್ಮ ಅಜ್ಜಾಗ ಆರಾಮಿಲ್ಲಂತ, ನಾನು ಒಂದಿಟ್ಟು ಬಿಟ್ಟು ಬಾರಪ್ಪ ನೀ.
ಎಲ್ಲ ತಯಾರಾಯ್ತಾ ಅಜ್ಜಿ?
ಹ್ಞೂನ್ಪ, ಬ್ಯಾಗ್ ತಯಾರೈತಿ, ತೊಗೊಂಬಂದ್ಬಿಡ್ತೇನೆ, ಹೋಗೋಣಂತ. ರೀ, ನೀವು ಬಂದಿದ್ದು ಚಲೋನ ಆತ್ ನೋಡ್ರಿ. ಈಗ ಅಜ್ಜಿರ್ಗ ಬಿಟ್ಟು ನೀವು ಬರ್ರಿ.
ಸತೀಶ, ಮಾಮಾರ್ಗ ಆರಾಮಿಲ್ಲಲ್ಲಪ್ಪ, ಹಾಗಾಗಿ ಒಂದಿಷ್ಟು ಹಣ್ಣದು ತಗೊಂಬಂದೇವಿ, ಅಲ್ಲೇ ಟಿಪಾಯಿ ಮೇಲೆ ಇಟ್ಟೆ ನೋಡು. ಹಂಗ ಒಂದಿಷ್ಟು ಹುಡುಗರ್ಗ ತಿನಿಸು ತಗೊಂಬಂದೇನಿ, ಅಲ್ಲೇ ಐತಿ, ಹೋಗೋ ಮುಂದೆ ತಗೊಂಡೋಗು. ಒಳಗ್ ತಂದು ಇಟ್ಬಿಟ್ರೆ ಮತ್ತೆ ಮರಿತೇವಿ ಹೋಗೋ ಗದ್ಲದಾಗ ಅಂತ ಹೇಳಿ ಅಲ್ಲೇ ಇಟ್ಟೇವಿ.
ಹೌದೇನ್ ಬೇವ? ಆ ತಗೋ, ನಾನು ತೊಗೊಂಡು ಹೋಕೆವಂತ. ಹೆಂಗ ಅಜ್ಜ ಮನ್ಯಾಗ ಅದಾನಂತ, ದವಾಖಾನೆ ಕರ್ಕೊಂಡು ಹೋಗ್ಯಾರಂತ?
ಏನೇನ್ಪ ಅದ್ರದ್ದೇನು ಸುದ್ದಿ ಇಲ್ಲ, ಮತ್ತೆ ಹೊಳ್ಳಿ ಏನ್ ಫೋನ್ ಹಚ್ಚಿಲ್ಲ. ಪ್ರೀತಿನ ಮಾತಾಡಿದ್ಲ ನಿಮ್ಮ ಅಜ್ಜಾರ್ ಜೋಡಿ.
ಅಜ್ಜಾರ್ ಜೋಡಿ ಮಾತಾಡಿಲ್ರಿ, ಅವ್ರು ಯಾರ ಇವ್ರ ಮಗ ಅಂತಲ್ರಿ, ಅವ್ರು ಮಾಡಿದ್ರು.
ಹೌದಾ? ದೊಡ್ಡಪ್ಪ ಫೋನ್ ಮಾಡಿದ್ನೇನ ಹಂಗಾರ. ಇರ್ಲಿ ತಗೋ, ಹೋಗಿ ಬಿಟ್ಟು ಬರ್ತೇನೆ. ಮನ್ಯಾಗ ಹೋಗ್ತೇನೆ, ನೋಡ್ಕೊಂಡು ಏನಾಗೈತೆ ಅಂತ ಹೇಳಿ ನೋಡಿ, ಹಂಗೇನಾರ ಇತ್ತಂತಂದ್ರೆ ದವಾಖಾನಿಗೆ ಹೋಗಕ್ಕೆ ಬರ್ತೈತಿ.
ಅಯ್ಯೋಯ್ಯೋ, ಎಲ್ಲೆಲ್ಲ ಹೊಂಟೈತಲ್ಲ ಇದು ಕತಿ. ದವಾಖಾನಿನ ಮನಿನ ಅಂತೇನು ಹೇಳಲೇ ಇಲ್ಲ ಸರಿಯಾಗಿ. ಇರ್ಲಿ ತಗೋ, ನಡಿತೈತಿ ಮುಂದಿಂದ ಮುಂದೆ.
ದೊಡ್ಡವ, ನಿಮ್ಮ ಮುನ್ನಡಿ, ನಾ ಬ್ಯಾಗ್ ತೊಗೊಂಬರ್ತೇನೆ.
ಅತ್ತಿರಿ ತಡೀರಿ, ಅರ್ಶಿನ ಕುಂಕುಮ ಕೊಡ್ತೇನೆ.
ಹ್ಞೂ ದೊಡ್ಡವಾ. ಏ ಪ್ರೀತಿ, ಒಂದಿಟ್ಟು ಬಾಲಿ ಒಳಗ. ಏ ಮಮ್ಮಿ ತಡೆ, ಈಗ ಒಳಗೆ ಹೋದ್ರಿ ಅಂತ ತಿಕ್ಕೊಂತಾರ ಅವರು.
ಅತ್ತಿರಿ ಇಲ್ಲೇ ಬರ್ರಿ ಅತ್ತಿ, ಉಡಿ ಕೊಡ್ತೇನೆ.
ಹ್ಞೂ ಬಂದೆ.
ಪ್ರೀತಿ, ನೀನು ಜಲ್ದಿ ಫೋನ್ ಹಚ್ಚಿ ಚಲೋ ಮಾಡ್ತೀನಿ ನೋಡು. ಏನಾಗೈತೆ ಹೋಗಿ ಫೋನ್ ಹಚ್ಚಿ ಹೇಳ್ತೇನೆ.
ಹ್ಞೂ ರೀ. ಯಪ್ಪ ಸತೀಶ, ನಡಿಪ, ಹೊತ್ತಾತು.
ಹ್ಞೂ ಅಜ್ಜಿ, ನಡಿ.
ಹಣ್ಣದು ಅಲ್ಲೇ ಟೇಬಲ್ ಮೇಲೆ ಅದ ನೋಡಪ್ಪ, ತಗೊಂಡು ಹೋಗು.
ಹ್ಞೂ ಯವ್ವ.
ಈ ಎಲ್ಲಾರು ಯಾಕೆ ಹಿಂಗ್ ಬಾಯ್ ತಕೊಂಡ್ ನೋಡತ್ತೀರ್ ನನ್ನ? ಮತ್ ನಾ ಬರ್ಬಾರ್ದಾಗಿತ್ತೇನ?
ರೀ, ನೀವು ಆರಾಮದಿರಿ?
ಹ್ಞೂ ನಮ್ಮಲ್ಲ, ನನ್ಗೇನಾಗೈತಿ, ದೊಡ್ಡ ಮುಟ್ಟದೇನಿ, ಒಳ್ಳೆ ಗುಂಡ್ಕಲ್ ಗುಂಡ್ಕಲ್ ಇದ್ದಂಗ ಅದೇನಿ.
ಅಲ್ಲ, ಅದು ನಿಮ್ಗೆ ಆರಾಮಿಲ್ಲ, ಪಟ್ನ ಊರಿಗೆ ಬಾ ಅಂತಂದು ಹೇಳಿ ಈ ಫೋನ್ ಬಂದಿತ್ತು ಅಂತ ಹೇಳಿ ಇವ್ರು ಹೇಳಿದ್ರು. ಅದಕ್ಕೆ ನಾ ಈ ಸತೀಶನ್ ಕರ್ಕೊಂಡು ಹೊಂಟ್ ನಿಂತಿದ್ನಪ್ಪ.
ಏ ಹೋಗ, ನನಗೇನಾಗೈತಿ, ನಾ ಆರಾಮ ಅದೇನಿ. ಅಯ್ಯ, ಆರಾಮ್ ಇದ್ದವ್ರು ನೀವು ಆರಾಮ್ ಇರ್ಲಾರ್ದಂಗ್ ಮಾಡಿದ್ರಾಗ ನಂಬರ್ 1 ಅದಾರ ನೋಡು.
ಅಯ್ಯ, ಇದೊಳ್ಳೆ ವಿಚಿತ್ರ ಆತಲ್ಲಪ್ಪ. ನೀವು ಆರಾಮಿರೋದು ನಂಗೆ ಖುಷಿನ ಆಗೈತ್ರಿ, ಆದ್ರ ಹಿಂಗ ಸುಳ್ಳು ಸುದ್ದಿ ಹಬ್ಬಸಿರ್ಬೇಕು ಯಾರಂತ. ಅಯ್ಯಯ್ಯ, ಏನ ಅಂತಾರಲ್ಲ, ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಬಂದು ತಲಿಗ ಬಡಿತ ಅನ್ನೋಂಗ ಇದೆಲ್ಲ ಸುತ್ತಿ ನಮ್ಮ ಹಿಂಬಡ್ಕ ಬರಾತೈತಿ. ಅವ ಪ್ರೀತಿ, ನಿಂಗ ಯಾರು ಹೇಳಿದ್ರಿ ಇವ್ರಿಗೆ ಆರಾಮಿಲ್ಲ ಅಂತೇಳಿ? ಒಂದಿಟ್ಟು ಹೆಸರು ಹೇಳ್ತೇನೋ? ಅದು ರೀ, ಅವ್ರ ಹೆಸರು ಏನ ರಾಕೇಶ್ ಅಂತ್ರಿ. ರಾಕೇಶ ಯಾರು ಅದ ಏನೇನ ಗೊತ್ತಿಲ್ರಿ. ಹಿಂಗ ಅಪ್ಪರಿಗೆ ಆರಾಮಿಲ್ರಿ, ಪಟ್ನ ನಮ್ಮ ಅವಾರನ್ನ ಕಳಿಸ್ಕೊಡ್ರಿ ಅಂತೇಳಿ ಅಷ್ಟೇ ಹೇಳಿದ್ರಿ ಅವ್ರು.
ಪ್ರೀತಿ, ನೀ ಹೆಸರದು ಚಂದ ಕೇಳಿಲ್ಲ ಅಂದ್ರ ಯಾರಿಗ ಆರಾಮೈತಿ, ಯಾರಿಗ ಆರಾಮಿಲ್ಲ, ಯಾರನ್ನ ಕಳಿಸ್ಬೇಕು ಅಂತ ಹೇಳಿ.
ಅಯ್ಯಪ್ಪ, ನಿಂದೊಳ್ಳೆ ಚಲೋ ಆತ್ ನೋಡು. ಹಿಂಗ ಆರಾಮಿಲ್ಲ, ಪಟ್ನ ಅವಾರಿಗೆ ಕಳಿಸ್ರಿ ಅಂತಂದು ಹೇಳಂದ್ರ ಆಕಿ ನೀವು ಯಾರು, ಎಲ್ಲಿಯವರು, ಯಾವ ಊರಿಂದ ಫೋನ್ ಹಚ್ಚಿರಿ, ಎದಕ್ಕೆ ಹಚ್ಚಿರಿ, ಅಪ್ಪಾರಂದ್ರೆ ಯಾರು, ಅವ್ವಾರಂದ್ರೆ ಯಾರು ಅಂತ ಹೇಳಿ ಎಲ್ಲ ಪುರಾಣ ಕೇಳ್ಕೊಂಡು ಕುಂದ್ರಕ್ ಹಾಕೈತೇನ. ಹಿಂಗ ಅವರು ಕರೆಕ್ಟಾಗಿ ಹೇಳಿಲ್ಪ. ಹೆಸರು ಗಿಸ್ರು ಹೇಳಿ ಹಿಂಗ್ ಗುಂಡಾನಿ ಅಜ್ಜಿ ಅಂದಿದ್ರೆ ಹೇಳ್ತಿದ್ಲೇನ. ಅವರು ಹಿಂಗೇನ ಅವ್ವಾರಿಗೆ ಕಳಿಸ್ರಿ ಅಂದಾರ. ಏನ ಕನ್ಫ್ಯೂಸ್ ಆಗಿ ಆಕಿ ಹಿಂಗೆ ತಿಕ್ಕೊಂಡಾಳ್ ನೋಡು. ಇಲ್ಲಾಂದ್ರ ಹಂಗೇನ್ ಕೇಳಕ್ ಎಲ್ಲಕ್ಕಿ. ಮತ್ತ ನನ್ನ ಫೋನಿಗೆ ಫೋನ್ ಹಚ್ಚಿದ್ರು ಏನ ಹತ್ತಾಕತ್ತಿಲ್ಲ ಅಂತಂದು ಹೇಳಿ ಬೇರೆ ಅಂದ್ರು ಅಂತಂದ್ರಿ. ಅದ್ರಿ, ನಾನು ಕೇಳಿದೆ, ನೀವು ಅಜ್ಜಿಗೆ ಫೋನ್ ಹಚ್ಬೇಕಿತ್ತಲ್ಲೇನ್ರಿ ಅಂತಂದೆ. ಅದಕ್ಕೆ ಅವ್ರು ಹಂಗೆ ಅಂದ್ರಿ ರೀ. ಪಾಪ ಅವರು ಯಾರಂತ ತಿಕ್ಕೊಂಡ್ರೆ ಏನ ಏನ ಒಂದೊಂದ್ಸರಿ ಇವು ರಾಂಗ್ ಕನೆಕ್ಷನ್ ಹಾಕಾವಲ್ರಿ, ಹಂಗಾಗಿರ್ಬೇಕು ತಗೋರಿ. ಬಾಳೆ ಸುದ್ದ ತಗೋ. ನಾನು ಒಂದಿಟ್ಟು ಆ ಫೋನ್ ಇಸ್ಕೊಂಡು ಫೋನ್ ನಂಬರ್ ಚೆಕ್ ಮಾಡಲಿಲ್ಲ, ಮಾಡಿದ್ರೆ ಗೊತ್ತಾಕಿತ್ತ ಏನ.
ಹೋಗ್ಲಿ ಬಿಡು, ಏನಾಗಂಗಿಲ್ಲ, ಒಂದೊಂದ್ಸರಿ ಆಕವು, ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತಿದ್ದಿ?
ಇರ್ಲಿ ಬಿಡ್ರಿ, ಕಂಟ್ಕ ಕಳೀತಂತಂತ ಹೇಳಿ ಅನ್ಕೊಂಡ್ರಾತ್.
ಹೌದ್ರಿ ಅಜ್ಜಿ, ನಾ ಹೇಳಿಲ್ರಿ ನಿಮ್ಗೆ ಅಜ್ಜರ್ಗೆ ಏನೂ ಆಗಿರೋಂಗಿಲ್ಲ, ಆರಾಮ ಇರ್ತಾರಂತೇಳಿ. ಹೌದ್ವಾ, ನಿನ್ನ ಬಾಯಿ ಹರ್ಕಿಂದ ಇವ್ರಿಗೇನೂ ಆಗಿಲ್ಲ, ಅದ ಸಮಾಧಾನ ನನಗೆ. ಒಂದೊಂದ್ಸಲಿ ಹಿಂಗ ಸುಳ್ಳು ಸುದ್ದಿ ಬಂದ್ರೆ ಅವ್ರಿಗೆ ಆರೋಗ್ಯ ಆಯುಷ್ ಎರಡೂ ಜಾಸ್ತಿ ಅಂತ.
ಅದ ಹೇಳಿದ್ನಲ್ರಿ, ಬಂದಿದ್ ಕಂಟ್ಕ ತಪ್ತು ಬಿಡ್ರಿ, ಚಲೋನ ಆತ.
ರೀ ಬರಲೆ, ಮೊದಲು ನಮ್ಮ ಗೌಡಪ್ಪಗೆ ಮಾತಾಡ್ಸ್ ಬರ್ರಿ. ಮೊದ್ಲ ಪಾಪದ ಬಿದ್ದು ನಡ ಒಂದು ಮುರ್ಕೊಂಡೈತ, ಅದ್ರ ಬೇರೆ ನಿಮ್ಗೆ ಹಿಂಗೆ ಆರಾಮಿಲ್ಲ ಊರಿಗೆ ಹೊಂಟೇನಿ ಅನ್ಕೂಡ್ಲೆ ಇನ್ನೂ ಗಾಬರಿ ಆಗ್ಯಾನ.
ಹ್ಞೂ ವಯವ ಬಿದ್ದಾನಂತಂದಿ ಅವತ್ತಿಂದ ನನಗ ಇರಾಕ ಆಗ್ವಲ್ದಾಗಿತ್ತಲ್ಲೇ. ಅವತ್ತ ನಿನ್ ಜೋಡಿ ಬರ್ಬೇಕಂತ ಮಾಡಿದ್ದೆ. ಇದು ಡಾಕ್ಟರ್ದು ಇನ್ನೊಂದ್ಸರಿ ಚೆಕಪ್ಪಿಗೆ ಬರ್ರಿ ಅಂದಿದ್ರಲ್ಲ, ಅದಕ್ಕ ನಿನ್ನ ಒಬ್ಬಕಿನ ಕಳ್ಸಿದೆ. ಇವತ್ತು ಮುಂಜಾನೆನ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಏನು ಇಲ್ರಿ ಎಲ್ಲ ಆರಾಮೈತಿ ಅಂದ್ರ, ಹಂಗಾರೆ ಹಿಂಗ್ ಊರಿಗೆ ಹೋಗ್ಬೇಕ್ರಿ ನನ್ ಮಗಗ್ ಆರಾಮಿಲ್ಲ ಅಂದೆ. ಆತ್ರಿ ನೀವು ಹೋಗ್ರಿ ಅಂತಂದ್ ಹೇಳಿ ಕಳ್ಸಿದ್ರು. ಅದಕ್ಕ ನಾನು ನಿಲ್ಲಕ್ಕಾಗ್ಲಿಲ್ಲ, ಬಂದೆ ನೋಡು. ಬರೋಷ್ರೊಳಗೆ ಇಷ್ಟೆಲ್ಲ ಗದ್ಲೆ ಅದ್ದೈತಿಲ್ಲ.
ಹೌದಾ ರೀ? ಹಂಗಾರ ಬರ್ರಲೆ, ಅವನ ಹತ್ರ ಒಂದಿಟ್ಟು ಮಾತಾಡುವಂತ್ರಿ. ಯವ್ವ ಸೀತಾ, ಒಂದು ಕೆಲಸ ಮಾಡುವ, ಹೋಗಿ ನಿಮ್ಮ ಅಜ್ಜ ಬಂದಾನ, ಒಂದಿಷ್ಟು ನಾಷ್ಟಾ ಚಾದು ಮಾಡ್ಕೊಂಬಾ ಏನ? ಹ್ಞೂ ರೀ ಅಜ್ಜಿ. ಪ್ರೀತಿ, ನಿಮ್ಮ ಅಜ್ಜ ಬಂದಾನೀಗ, ರಾತ್ರಿ ಊಟಕ್ಕೆ ಮಸ್ತ್ ಹಂಗೆ ಅಡ್ಗೆ ಮಾಡಿ ಏನ? ಮಧ್ಯಾಹ್ನ ಹೆಂಗೆ ಮಾಡಿದ್ದೆ ನೋಡು, ಹಂಗ ಚೊಲೋತ್ನಾಗ ಅಡ್ಗೆ ಮಾಡಾವ. ಹ್ಞೂ ರೀ ಅಜ್ಜಿ. ರೀ ಬರ್ರಿ ಒಳಗೆ.
ಹ್ಮ್ ನಡಿ ನಡಿ, ಎಲ್ಲದನ್ನು ತೋರ್ಸು.
ಮಮ್ಮಿ ಹಂಗಾರೆ ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೇನೆ, ಕೆಲಸ ಐತೆನಾ?
ಹ್ಞೂನ್ಪ ಹೋಬಾ.
ಅತ್ತಿರಿ, ನಂಗೆ ಅಡ್ಗಿನ ಮಾಡಕ್ ಬರಲ್ರಿ, ಏನು ಮಾಡೋದ್ರಿ? ಶರವ ಒಂದಿಟ್ಟ ಬಾಯಿಲೆ.
ಯಾಕ ಅತ್ತೆರ್ ಕರೆಕತ್ತಾರ, ಹೋಗ್ ಬರ್ತಾನವ.
ಮಮ್ಮಿ, ಏನು ಮಮ್ಮಿ ಇದು, ಏನ ಮಾಡಕ್ ಹೋಕಿವಿ, ಏನ ಆಗಾಕತ್ಬಿಟ್ಟತಲ್ಲ, ಏನ ಏನವ ನಂಗೂ ಒಂದು ತಿಳಿವಲ್ದಾಗೈತಿ. ನಿಮ್ಮ ಮಾವಾರ್ದು ನಡ ಮುರಿತ, ಹೋಲಿ ಬಿಡಂಗಾರ ಸೀತಾಗ ಸಪೋರ್ಟ್ ಮಾಡೋರು ಯಾರು ಇಲ್ಲ ಅಂತ ಅನ್ಕೊಂಡ್ರೆ ಈ ಗುಂಡಾನಿ ಅಜ್ಜಿ ಬಂತು. ಈ ಗುಂಡಾನಿ ಅಜ್ಜಿನ ಕಳ್ಸೋಣ ಅಂತ ಹೇಳಿ ನಿಂತ್ರ ಅದೇನ ಅಂತಾರಲ್ಲ, ನಿಮ್ಮ ಅಜ್ಜಿಗೆ ಆರಾಮಿಲ್ಲ ಅಂತಂದು ಹೇಳಿ ಕಳ್ಸಿದ್ರ ಅಜ್ಜನ ಎದುರಿಗೆ ಬಂದು ನಿಂತು ಬಿಡ್ಬೇಕಿನ. ನೋಡುವ ಗ್ರಹಚಾರ ಅಂದ್ರೆ ಹಿಂಗ ನಮ್ದು. ಅದೆಲ್ಲ ಹೋಲಿ ಬಿಡು ಮಮ್ಮಿ, ಈಗ ರಾತ್ರಿಗೆ ಏನು ವ್ಯವಸ್ಥೆ ಮಾಡೋದು ಊಟಕ್ಕ? ಮಧ್ಯಾಹ್ನ ಮಾಡಿದ್ವಲ್ಲ ಹಂಗ ಮಾಡೋದು ನಡಿ ಅಯ್ಯವ್ವ, ಸಾಕಾಗೈತೆ ನನಗರ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಇನ್ನೂ ಒಂದಿಷ್ಟು ಜನ ನನಗೆ ಹಾ ಹೇಳ್ರಿ ವಿಶ್ ಮಾಡ್ರಿ ಅಂತಂದು ಹೇಳಿ ಕಮೆಂಟ್ ಹಾಕಿದ್ರಿ. ನಾನು ವಿಡಿಯೋ ಮಾಡೋ ತನಕ ಯಾವ್ಯಾವ ಮೆಸೇಜ್ ಬಂದಿದ್ವಲ್ಲ ಅದು ಇಷ್ಟೂವರೆಗೂ ನಾನು ರಿಪ್ಲೈ ಕೊಟ್ಟೇನಿ, ಅಂದರೆ ಎಲ್ಲರಿಗೂ ಹಾಯ್ ಹೇಳೇನಿ, ವಿಶ್ ಮಾಡೇನಿ. ವಿಡಿಯೋ ಎಲ್ಲ ಆದಮೇಲೆ ಮತ್ತೊಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ ಹಾಯ್ ಹೇಳ್ರಿ ಅಂತೇಳಿ, ಅವ್ರಿಗೆ ಈಗ ಹೇಳಾತೇನಿ. ನಾ ವಿಡಿಯೋ ಮಾಡೋ ತನಕ ಎಷ್ಟು ಜನದ ಕಮೆಂಟ್ ಇರ್ತೈತಲ್ಲ ಅದೆಲ್ಲ ಕಮೆಂಟಿಗೆ ಹಾಯ್ ಹೇಳಿರ್ತೇನೆ ರೀ. ಒಂದು ವೇಳೆ ಮಿಸ್ ಆಗಿದ್ರು ನೀವು ನೆಕ್ಸ್ಟ್ ವಿಡಿಯೋ ಒಳಗೆ ನೋಡ್ಬೋದು. ಒಂದು ವೇಳೆ ಯಾರ್ದಾರ ಹೆಸರು ಏನಾರು ಬಿಟ್ಟು ಹೋಗಿತ್ತು ಅಂದ್ರೆ ದಯವಿಟ್ಟು ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಯಾಕಂದ್ರೆ ಭಾಳಷ್ಟು ಹೆಸರು ಬಂದ ಕೂಡಲೇ ನಮಗೂ ಯಾವ ಹೇಳಿವಿ ಯಾವ ಹೇಳಿಲ್ಲ ಅಂತ ಹೇಳಿ ಕನ್ಫ್ಯೂಸ್ ಆಗಕ್ಕೆ ಶುರು ಆಗ್ತೈತಿ. ಮಿಸ್ ಆಗೈತಿ ಅಂತ ಕೂಡಲೇ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಪ್ರೇಮ ಅನ್ನೋರು ಅವ್ರ ಅಕ್ಕಂತ್ರಿಗೆ ಹಾಯ್ ಹೇಳ್ರಿ ಅಂತೇಳಿ ಹೇಳ್ಯಾರ್ರಿ. Hi Gowramma, hi Paru, hi Savitri. ಹಂಗ ಪ್ರೇಮ ಕೊಪ್ಪದ್ ನಿಮಗೂ ಹಾಯ್ ರೀ. ರಮ್ಯಾ ವಿನೋದ್ ಅಂತೇಳಿ ಅವರು ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ರಮ್ಯಾ. ಶಿವಾನಂದ್ ಅನ್ನೋರು ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ಶಿವಾನಂದ್. ಶಬಾನಾ ಅನ್ನೋರು ಅವ್ರ ಫ್ರೆಂಡ್ ಗಂಗವ್ವಾಗ ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ಗಂಗವ್ವ. ಶಬಾನಾ ನಿಮಗೂ ಹಂಗ ಹಾಯ್ ರೀ. ಜ್ಯೋತಿ ಅನ್ನೋರು ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ಜ್ಯೋತಿ. ನಿಮ್ಗೆಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ, ನೀವು ಬಯಸಿದಂಥ ಜೀವನ ನಿಮಗೆ ಸಿಗ್ಲಿ ಅಂತೇಳಿ ಆಶಿಸ್ತೇನೆ ರೀ. ಆಯ್ತು ರೀ, ನಾನು ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ ರೀ. ಹಾಂ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಒತ್ತೋದು ಮರಿಬೇಡ್ರಿ. ಅಂದ್ರೆ ನಾನು ಯಾವ್ದಾದ್ರು ವಿಡಿಯೋ ಹಾಕ್ತೀನಲ್ಲ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ, ಆವಾಗ ಯಾವ ವಿಡಿಯೋನು ನಿಮ್ಗೆ ಮಿಸ್ ಆಗೋಂಗಿಲ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಹೇಳಿ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ ರೀ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ರೀ, ನಿಮ್ಮ ದಿನ ಶುಭವಾಗಿರಲಿ. ಇನ್ಮೇಲಿಂದ ಗುಂಡಾನಿ ಅಜ್ಜಿ ಆಟ ಚಾಲು ರೀ, ನೋಡೋದು ಮಾತ್ರ ಮರಿಬೇಡ್ರಿ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ.
ಹೆಚ್ಚೆಚ್ಚು ಶೇರ್ ಮಾಡಿರಿ. ಆದಷ್ಟು ಬೇಗ ನಂಗೆ 2000 ಸಬ್ಸ್ಕ್ರೈಬರ್ಸ್ ರೀಚ್ ಆಗೋಕೆ ಹೆಲ್ಪ್ ಮಾಡಿರಿ. ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗೋಣಂತ್ರಿ. ಧನ್ಯವಾದಗಳು.